ಇಷ್ಟೊಂದೆಲ್ಲ ಇದ್ರು ನಮ್ಮ ಜಿಲ್ಲೆ ಡೆವಲಪ್ ಆಗಿಲ್ಲ ಅನ್ನೋದೇ ಬೇಜಾರು.
ಡೆವಲಪ್ ಆಗಿಲ್ಲ ಅಂದರೆ ಕೈಗಾರಿಕೆಗಳಿಲ್ಲ.
ಹಾ.
ಜಾಸ್ತಿ ಕೈಗಾರಿಕೆಗಳಿದ್ದರೆ ಕೆಲಸಗಾರರಿಗೆ ಸಿಗುತ್ತೆ, ವಿದ್ಯಾರ್ಥಿಗಳಿಗೆ ಕೆಲಸ ಸಿಗುತ್ತೆ.
ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ಬಿಟ್ಟಿದ್ವಿ ನಾವು.
ಇಲ್ಲಿ ಕೈಗಾರಿಕೆನೇ ಇಲ್ಲ.
ಹೌದು.
ಯಾವ್ದೋ ಒಂದು ದಾರದ ಮಿಲ್ ಇತ್ತು ಇಲ್ಲಿ, ಅದನ್ನ ಈ ಜಯಲಕ್ಷ್ಮಿ ಟೆಕ್ಸ್ಟೈಲ್ ಅಂತಿತ್ತು.
ಹೌದು.
ಮೊದಲೇ ಕೃಷ್ಣರಾಜೇಂದ್ರ ಸ್ಪಿನ್ನಿಂಗ್ ಮಿಲ್ ಅಂತ ಇದ್ದಿದ್ದು,
ಹಾ, ಹೌದು.
ಹ್ಮ್.
ಮಹಾರಾಜರು ಕಟ್ಸಿದ್ದು ಅದು.
ಹ್ಮ್.
ಹೌದು.
ದಾರದ ಮಿಲ್ಲು, RCC building, ಅದೆಲ್ಲ ಶೀಟು ಗೀಟು ಏನೆಲ್ಲ ಪೂರ್ತಿ.
ಹ್ಮ್. ಹ್ಮ್. ಹ್ಮ್.
ನಾವೆಲ್ಲ ಅದ್ರಾಗ 75 ಪೈಸದಿಂದ ಕೆಲಸ ಕೂಲಿ ಮಾಡಿ 1.25 ರೂಪಾಯಿ ಕೆಲಸ ಮಾಡಿ 3.5 ರೂಪಾಯಿ ತಗೊಂಡು 4,000 ರೂಪಾಯಿ ಸಂಬಳ ತಗೊಂಡ್ವಿ.
ಹ್ಮ್. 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 ಹ್ಮ್.
4, 4.5 ಆಗತ್ತಿಗೆ ಅಷ್ಟೊತ್ತಿಗೆ ಅದು 70ನೇ ಇಸ್ವಿಗೆ ಅವರು ತಮಿಳನ್ಸ್ ತಗೊಂಡ್ರು, 69ನೇ ಇಸ್ವಿಗೆ.
ಹೌದು. ಹೌದು. ನೋಡ್ರಿ, ನೀವು ಹಳೆ ಕಾಲದವರಾದ್ರೂ ಈ ಇಂಡಸ್ಟ್ರಿಗಳಿದ್ರೆ ಎಷ್ಟೋ ಜನಕ್ಕೆ, ಅದೇ ಇಂಡಸ್ಟ್ರಿಗಳು ಇದ್ರೆ ಎಷ್ಟು ಜನಕ್ಕೆ ಯುವಕರಿಗೆ ಉದ್ಯೋಗ ಸಿಗುತ್ತೆ ಅಂತ ನಿಮ್ಗೆ ಎಷ್ಟು ಚೆನ್ನಾಗಿ ಗೊತ್ತಿದೆ ನೋಡ್ರಿ.
ಇಂಡಸ್ಟ್ರಿಯಲ್ಲಿ ಯಾವೂ ಇಲ್ಲ ನಮ್ಮ ದುರ್ಗದಲ್ಲಿ. ಹಾಂ ಹಾಂ ಈಗ ಏನಾದ ಅಂದ್ರೆ ಒಂದು ಗಾರ್ಮೆಂಟ್ಸ್ ಅವು ಇವು ಬಂದಾಗ ಸ್ವಲ್ಪ ಹೆಣ್ಮಕ್ಳಿಗೆ ಒಂದು ಸಾವಿರಾರು ಜನಕ್ಕೆ 8ರಿಂದ ಕೆಲಸ ಸಿಗ್ತೈತೆ.
ಹೌದು.
ಅದೇ ಗಾರ್ಮೆಂಟ್ಸ್ಗಳು ಬೇರೆ ಕಡೆಗೆ ಈ ದವಸಪೇಟೆ, ನೆಲಮಂಗಲ ಅಕ್ಕಪಕ್ಕ, ಈ ದೇವನಹಳ್ಳಿ ವಿಮಾನ ನಿಲ್ದಾಣಕ್ಕೆ ಕ್ರಾಸ್ ಆಗ್ತೀವಲ್ಲ ದವಸಪೇಟೆಯಿಂದ, ಏನು ಕೈಗಾರಿಕೆಗಳು ಆಗಿದ್ದಾವೆ ದವಸಪೇಟೆಯಲ್ಲಿ.
ಹ್ಮ್. ಹ್ಮ್. ಹೌದು. ಹೌದು.
ಮೊದಲೇ ನಾನು ಹೋಗಿ ಅಲ್ಲಿ ಬರ್ಬೇಕಾದ್ರೆ BPL ಒಂದು ಬಿತ್ತು ದವಸಪೇಟೆ ಪಕ್ಕ, ಫಸ್ಟ್ ಕಂಪ್ನಿ ಬಿತ್ತು BPL ಅಲ್ಲಿ ಒಂದು.
ಹ್ಮ್. ಹೌದೌದು.
ಏನೂ ಇರಲಿಲ್ಲ ಅಂತ ದವಸಪೇಟೆ ಇವತ್ತಿನ ಸಹ ಕೈಗಾರಿಕೆ ತುಂಬಿಡತ್ತೆ.
ಹೌದು.
ಈ ಎಲ್ಲಾರ ಹೋಗೋ 10-15 ಕಿಲೋಮೀಟ್ರ್ ದವಸಪೇಟೆ ಬಿಟ್ಟು ಕೈಗಾರಿಕೆ ಗೋಡಂಬ್ಗಳು ಅದು ಇದು ಎಲ್ಲ ಬೆಳೆದ್ಬಿಡ್ತಾವೆ.
ಅದೇ ಆ ತರ ಕೈಗಾರಿಕೆಗಳು ಇಲ್ಲಿ ಇಲ್ಲ ಆಗ್ಬೇಕು.
ಕೈಗಾರಿಕೆ ಇಲ್ಲ ಇಲ್ಲಿ. ಇಲ್ಲಿ ಆಗ್ಬೇಕು.
ಇಲ್ಲ.
ದಾವಣಗೆರೆ ಕೈಗಾರಿಕೆ ಇತ್ತು, ಬಟ್ಟೆ ನೂಲಿಂದ ಕೈಗಾರಿಕೆ ಜಾಸ್ತಿ, 8-9 ಮಿಲ್ಲಿದ್ದು ದಾವಣಗೆರೆಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಕಾಟನ್ ಮಿಲ್ಲಲ್ಲಿ 3,000 ಜನ.
ಹ್ಮ್.
ಆಮೇಲೆ ಸಿದ್ದೇಶ್ವರ, ಶಂಕರ್ ಮಿಲ್ಲು, ಯಲ್ಲಮ್ಮ ಮಿಲ್ ಗೌರ್ಮೆಂಟಿಂದು, ಅದು ಒಂದು 8 ಫ್ಯಾಕ್ಟ್ರಿ ಇದ್ವು.
ಹ್ಮ್. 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 ಹ್ಮ್.
8 ಫ್ಯಾಕ್ಟ್ರಿಯಿಂದ ಒಂದು ಸುಮಾರು 8,000 10,000 ಜನ ಕೆಲಸ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಅವು ಎಲ್ಲ ಹಿಂಗೆ ರಾಜಕೀಯ ಸಂಘ ಸಂಸ್ಥೆ ಅಂತೆಲ್ಲ ಕಟ್ಕೊಂಡು ಅವು ಸಾಹುಕಾರಗಳು ಇಂದ ಈ ಲೇಬರಿಂದ ಎಲ್ಲ ನಿಂತು
ದಾವಣಗೆರೆಗೂ ಸೇಮ್ ಅದೇ.
ಪೂರ್ತಿ ಹೋಗ್ಬಿಟ್ರು ದಾವಣಗೆರೆ.
ಹ್ಮ್. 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 ಹ್ಮ್.
ಕಾಟನ್ ಮಿಲ್ಲು ಬಟ್ಟೆ ಅಂದರೆ ಹೆಸರುವಾಸಿ ಇತ್ತು, ಎಲ್ಲ ಬಟ್ಟೆ ಹಂಗಿತ್ತು.
ಹೌದು.
ಶೋರೂಮ್ಗಳು ಮಾಡಿದ್ದರು ಎಲ್ಲ ಕಡೆ ದಾವಣಗೆರೆ. ಜವಳಿದ್ರಲ್ಲಿ ನಾವು ಭಾಳ ಅನುಭವ ತಗೊಂಡು ಕೆಲಸ ಮಾಡಿದ್ವಿ. ಎಂತೆಂಥ ಮಿಷಿನಲ್ಲಿ ಎಲ್ಲ ಇಲ್ಲೇನೆ.
ಹೌದು.
ನಮ್ಮ ಜಯಲಕ್ಷ್ಮಿ ಮಿಲ್ಲು ನೂಲು ಅಂದರೆ ಈಚಲು ಕಾರಂಜಿ ಉಗಾರೋದು ಹೆಸರುವಾಸಿ ಆಗಿತ್ತು ದಾರ ನಿಂದಿರ್ತದೆ.
ಹೌದು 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 ಹೌದು.
ಅಂಥವೆಲ್ಲ ಕೈಗಾರಿಕೆಗಳು ಮುಚ್ಚಿಬಿಟ್ರು, ಮತ್ತು ಕೆಲಸ ಇಲ್ಲ.
ಹ್ಮ್
ಈಗೇನು ಇದು ಗೂಡ್ಸ್ ಶೆಡ್ ಇರೋತ್ತಿಗೆ ಸ್ವಲ್ಪ ಜನಕ್ಕೆ ಕೆಲಸ ಸಿಗುತ್ತೆ, ಹಮಾಲ್ರ ಕೆಲಸ.
ಹ್ಮ್ ಹ್ಮ್
ಸಿಮೆಂಟ್ ಬರೋದು, ಜೋಳ ಬರೋದು, ಅಕ್ಕಿ ಬರೋದು, ಯಾವ್ದಾರು ಬರೋದು ಸ್ವಲ್ಪ ಸಿಗುತ್ತೆ ಹಮಾಲ್ರಿಗೆ.
ಹ್ಮ್
ಇನ್ನೇನು ಮಾರ್ಕೆಟು ರೈತರಿಗೆ ಏನಾರ ಮಾರ್ಕೆಟಿಗೆ ಬಂದರೆ ಹಮಾಲ್ರಿಗೆ ಸ್ವಲ್ಪ ಕೆಲಸ.
ಹ್ಮ್
ಇನ್ನಿದ್ದವು SLC fail ಆದವರು, PUC ಓದೋರು, ಅವರು ಕೆಲಸ ಇಲ್ದಾರೆ ಏನು ಮಾಡ್ತಾರೆ, ಬಟ್ಟೆ ಅಂಗಡಿ, ಈ ಕಿರಾಣಿ ಅಂಗಡಿಗಳು ಸ್ವಲ್ಪ ಸೇರ್ಕೊಂಡು ಹೆಂಗೆ ಜೀವನ ಮಾಡ್ತಾರೆ.
ಹ್ಮ್ ಹ್ಮ್. ಅದೇ ಇಲ್ಲಿ ಮೇನ್ ಇಂಡಸ್ಟ್ರಿಗಳು ಆದ್ರೆ ಎಷ್ಟೋ ಜನಕ್ಕೆ ಉದ್ಯೋಗ ಸಿಗುತ್ತೆ, ಓದಿರೋರಿಗೂ ಓದಿಲ್ದವರಿಗೂ ಎಲ್ಲಾ ಜನಕ್ಕೆ.
ಹಾಂ ಹಾಂ ಏನಿಲ್ಲ, ಯಾವ ಇಂಡಸ್ಟ್ರಿಯಲ್ಲೂ ಒಂದು ಇಲ್ಲ.
ಹ್ಮ್.
ಕೃಷ್ಣರಾಜೇಂದ್ರ ಸ್ಪಿನ್ನಿಂಗ್ ಮಿಲ್ ಅಂತಾನೆ ಇತ್ತು.
ಹೌದು
ಮೈಸೂರಲ್ಲಿತ್ತು ಕೃಷ್ಣರಾಜೇಂದ್ರ ಸ್ಪಿನ್ನಿಂಗ್ ಮಿಲ್ ಅಂತ.
ಹೌದು
ಒಂದು 8,000 ಜನ ಕೆಲಸ ಮಾಡೋರು ಅದ್ರಾಗ.
ಹೌದು
ಹತ್ತಿ ತೊಗೊಂಡಾಗ ಹಾಕಿದರೆ ಬಟ್ಟೆ ಆಗಿ ಸಿಲ್ಕ್ ಬೇರೆ ನೂಲು ಬೇರೆ ಆಗಿ ಕಂಪ್ನಿಯಿಂದ ಒಳಗೆ ಹೊರಗೆ ಬರೋದು ಅಂತ ಹೆಸರುವಾಸಿ ಇತ್ತು ಅದು.
ಹೌದು. ಅದೇ ಹೇಳ್ತೀನಲ್ಲ.
ಹಿಂಗಾಗಿ 73 74 ಇಸ್ವಿಯಾಗ ಸ್ಟ್ರೈಕ್ ಆಗಿ ಬಂದಾಯಿತು.
ಹ್ಮ್
ಬಂದಾಗಿದ್ದೆ ನಾವು ಆಗಿ ಮತ್ತು ಏನೇನೋ ಮಾಡಿ ಪುನರ್ಜನ್ಮ ತರ್ಬೇಕಂತ ಹೆಗ್ಡೆ ಸರ್ಕಾರ ಬಂತಲ್ಲ, ಅವಾಗ ಸ್ವಲ್ಪ ಏನೇನೋ ಮಾಡಿ ಮತ್ತೆ ಚಾಲು ಮಾಡಿದರು.
ಹ್ಮ್ ಹ್ಮ್ ಹ್ಮ್.
3-4 ತಿಂಗಳು ಚಾಲು ಆಯಿತು, ಮತ್ತೆ ನಿಂತು. ಕ್ವಾರ್ಟರ್ಸ್ಗಳು ಕೊಟ್ಟಿದ್ದಾರೆ ಎಲ್ಲ ಕೆಲಸಗಾರರು.
ಹೌದು
ಆವಾಗ ಕ್ವಾರ್ಟರ್ಸ್ಗಳಿಗೆ ಕೆಲಸಗಾರರು ಅವರೇನೇ ಇದ್ದಾರೆ, ಇನ್ನು ಅವರಿಗೆ ಉಪಯೋಗಿಸ್ಕೊಂಡು ಅವರೇ ಇದ್ದಾರೆ.
ಹೌದು.
ದಾವಣಗೆರೆ ಏನೋ ನೀರಾವರಿ ಚಾನಲ್ ಹೋಯ್ತು, ರೈತರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತು.
ಹ್ಮ್
ಅದು ಇಲ್ಲಿದ್ರೆ ಅದು ಹಿಂಗೆ ಹಾಕಬೇಕಾಗಿತ್ತು. ದಾವಣಗೆರೆಗೆ ಯಾವಾಗ ಚಾನಲ್ ಹೋಗಿ ಸ್ವಲ್ಪ ನಿಜಲಿಂಗಪ್ಪ ಚಾನಲ್ ತೊಗೊಂಡೋಗಿ ಬಿಟ್ರೆ ಅಲ್ಲಿ ಇಂಪ್ರೂವ್ಮೆಂಟ್ ಆಯಿತು. ವ್ಯವಹಾರ ಕೈಗಾರಿಕೆ ಎಲ್ಲ ನಿಂತು ಹೋದ್ವು ಅಲ್ಲಿನೂ.
ಹ್ಮ್
ಎಂಟು ದೊಡ್ಡ ದೊಡ್ಡ ದಾರದ ಮಿಲ್ಲಿದ್ವು ಎಲ್ಲ ನಿಂತು ಹೋದ್ವು. ಅಲ್ಲಿ ಸಣ್ಣ ಪುಟ್ಟವು ಏನೇನೋ ಮಾಡ್ಕೊಂಡು ಸ್ವಲ್ಪ ಈಗ ಓದ್ದಾರೆ ಕಂಪ್ಯೂಟ್ರ್ ಈಗ ಬಂದು ಮೊದಲೇ ಟೈಪ್ ಹೊಡಿಬೇಕಾಯಿತು, ಅದಕ್ಕೆ ಹೋಗಿ ಕಲಿಯೋದು.
ಹ್ಮ್.
ಈ ಕಂಪ್ಯೂಟ್ರ್ ಬಂದಮೇಲೆ ಈಗ ಇದನ್ನು ತರಬೇತಿ ತಗೊಂಡು ಸ್ವಲ್ಪ ಎಲ್ಲೆಲ್ಲ ಮಾಡ್ತಾರೆ. ಇಂಜಿನಿಯರ್ ಓದ್ದೋರು ಅವರು, ಕಂಪ್ನಿಗಳವು ಏನೇನು ಸೇರ್ಕೊಂಡು ಸ್ವಲ್ಪ ಬುದ್ಧಿವಂತಿಕೆ ಮೇಲೆ ಮಾಡಿದ್ರೆ ಮಾಡ್ತಾರೆ.
ಇಲ್ಲ, ಈಗ ಇನ್ನೊಂದೇನಂದ್ರೆ ಎಲ್ಲಾ ಈಗ ಬೆಂಗಳೂರಿಗೆ ಹೋಗೋ ಬದಲು ಈಗ ಬೆಂಗಳೂರು ಆಲ್ರೆಡಿ ಇಂಪ್ರೂವ್ಮೆಂಟ್ ಆಗಿದೆ. ಈಗ ಬೆಂಗಳೂರಾಗೆ ಮತ್ತೆ ಮಾಡೋ ಅವಶ್ಯಕತೆ ಏನಿಲ್ಲ. ಈಗ ಯಾವ ಜಿಲ್ಲೆ ಅಭಿವೃದ್ಧಿ ಆಗಿಲ್ಲೋ ಆ ಜಿಲ್ಲೆಗಳಿಗೆ ಇಲ್ಲಿ ಇಂಡಸ್ಟ್ರಿಗಳು ಬರಬೇಕು. ಮೇನ್ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಅನ್ನೋದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ.
ಇಲ್ಲೇ ಇಲ್ಲ, ಕಮ್ಮಿ ಅಂದರೆ ಏನೂ ಮಾಡಿಲ್ಲ ಇಲ್ಲಿ
ನಮ್ಮ ಚಿತ್ರದುರ್ಗ ಜಿಲ್ಲೆ.
ಚಿತ್ರದುರ್ಗ ಜಿಲ್ಲೆಗೆ ಏನೂ ಮಾಡಿಲ್ಲ.
ಅದನ್ನೇ ಹೇಳೋದು ಇಲ್ಲಿ.
ಅದೇ ಅದ ಒಂದು ಏನೋ ಮಾಡಿ ಆ ಚಳ್ಳಕೆರೆ ಹತ್ರ ಯಾವ್ದೋ ಒಂದು ಮಾಡಿದ್ದಾರೆ, ಅದು ಕೇಂದ್ರ ಸರ್ಕಾರದ್ದೇನೆ ಇರ್ಬೇಕು ಅದು.
DRDO. ಅದೇ DRDO, ISRO, BARC, AS.
ಅದೊಂದು ಹಾಂ ಹಾಂ ಅದೊಂದು ಬಿಟ್ಟರೆ ಇನ್ನೇನು ಮಾಡಿಲ್ಲ ನೋಡ್ರಿ.
ಹ್ಮ್ ಹ್ಮ್ ಹ್ಮ್.
ಕೆಲಸಕ್ಕೆ ಜನಕ್ಕೆ ಕೆಲಸದ್ದು ಇದೇ ಇಲ್ಲ.
ಅದೇ ಇಲ್ಲಿ ಇಂಡಸ್ಟ್ರಿಗಳು ಆದ್ರೆ ಹೊರಗಿನವ್ರು ಬರ್ತಾರೆ, ಅವಾಗ ಏನಾಗುತ್ತೆ, ಇಲ್ಲಿರೋರು ಜನಗಳು ಸಮೇತನು ಬುದ್ಧಿವಂತರಾಗ್ತಾರೆ.
ಹಾಂ, ಹೌದು. ಹಾಂ
ಇಂಡಸ್ಟ್ರಿ ಅಂದ್ರೆ ಏನು, ಕೈಗಾರಿಕೆ ಅಂದ್ರೆ ಏನು, ಅಲ್ಲಿ ಕೆಲಸ ಮಾಡಿದ್ರೆ ಏನ್ ಲಾಭ, ಏನು ಉದ್ಯೋಗ ಹೆಂಗೆ ನಮಗೆ ಸೃಷ್ಟಿಯಾಗುತ್ತೆ, ಉದ್ಯೋಗ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ.
ಹಾಂ, ಯಾವುದು ಒಂದು ಇಲ್ಲ ಆ ಥರ.
ಅದೇ ಮೇನ್ ಡೆವಲಪ್ ಆಗಬೇಕು.
ತಾಮ್ರದ್ದು ಇಲ್ಲಿದಳ ಅಂತ ಸಿಗುತ್ತೆ ಕಾಪರ್, ಅದು ಚೆನ್ನಾಗಿ ಓಡ್ತು ಸ್ವಲ್ಪ ದಿನ.
ಕಾಪರ್ ಮೈನ್ಸ್. ಅದೀಗ ಕಾಪರ್ ಮೈನ್ಸ್ ಸಿಗ್ತಿಲ್ಲ ಅಂತ.
ಇಲ್ಲ, ಅದು ಹಾಳೆ ನಿಂತು ಅದನ್ನು 8-10 ವರ್ಷ ಆಯಿತು.
10-12 ವರ್ಷ ಮೇಲೆ ಆತಂತ.
ಅದನ್ನು ಕಾಪರ್ ಮೈನ್ಸ್ ಅದು ನಿಂತು ಹೋಯ್ತು.
ಹ್ಮ್
ಅಲ್ಲಿನೂ ಸ್ವಲ್ಪ ಜನ ಎಲ್ಲ ಕೆಲಸ ಮಾಡಿ ಹೆಂಗೆ ಇದು ಮಾಡೋರು, ಅದು ಕಾಪರ್ ನಿಂತು ಹೋಯ್ತು.
ಹ್ಮ್
ಕೊನೆಗೆ ಅದರದ್ದು ಮಣ್ಣು ಧೂಳು ಎಲ್ಲ ಮಾಡ್ಕೊಂಡು ತಗೊಂಡು ಹೋದ್ರು, ಅದು ನಿಂತು ಹೋಯ್ತು.
ಹ್ಮ್ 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 ಹೌದು.
ಈ ಥರ ಆಗಿ ಎಲ್ಲ ನಿಂತು ಹೋದ್ವಾ, ಏನಿಲ್ಲ.
ಅಲ್ಲ ನಿಜ ಯಜಮಾನ್ರೆ, ಯಾಕಂದ್ರೆ ನಿಮ್ಮ ನಮಗಿನ್ನ ಜಾಸ್ತಿ ನಿಮಗೆ ಅನುಭವ ಜಾಸ್ತಿ ಇರುತ್ತೆ.
ಹಾಂ, ಈಗೇನು ಈ ಸಣ್ಣ ಪುಟ್ಟ ಹುಡುಕಿ ಅವರ ಬಟ್ಟೆ ಅಂಗಡಿಗಳು ಅದು ಇದು, SLC ಫೇಲರು, PUC ಓದಿದವರು ಎಲ್ಲ ಇದ್ದಾರೆ, ಏನು ಸಣ್ಣ ಸಣ್ಣ ಅವ್ರ ಹುಡುಕಿ ಮಾಡ್ತಾರೆ.
ಅಯ್ಯೋ.
ಕೈಗಾರಿಕೆ ಇಲ್ಲ. ಕೈಗಾರಿಕೆ ಇದ್ದರೆ ಸಂಬಳ ನೋಡ್ರಿ ಮೊದಲೇ ಆ ನೆಲಮಂಗ್ಲ ತುಮಕೂರಿಂದ ಬರೀ ಖಾಲಿ ಎಲ್ಲೋ ಹೋದಂಗ, ತುಮಕೂರಿಂದ ನೆಲಮಂಗ್ಲ ತನಕ, ದಾಬಸ್ಪೇಟೆಯಿಂದ ನೆಲಮಂಗ್ಲ ಎಲ್ಲ ಈಕ್ವಲ್ ಆಗೋದು ಫ್ಯಾಕ್ಟ್ರಿಗಳೆಲ್ಲ ಆ ಕಡೆ ಈ ಕಡೆ ಪೂರ್ತಿ ಆಗೋದು.
ಹ್ಮ್. ಅದೇ ಅಲ್ಲಿರೋ ಅಲ್ಲಿ ಇನ್ನ ನೋಡ್ರಿ, ಒಂದು ಜಾಗ ಡೆವಲಪ್ ಆಗ್ಬೇಕು ಅಂತಂದ್ರೆ ಅಲ್ಲಿರೋ ಜನಗಳು ಬುದ್ಧಿವಂತರಾಗಿರ್ತಾರೆ ಮೇನ್.
ಹಾಂ ಹಾಂ ಹಾಂ
ಅಲ್ಲಿ ಜನಗಳಿಗೆ ಜೀವನಕ್ಕೆ ನಮಗೆ ಇಂಪಾರ್ಟೆಂಟ್ ಏನ್ ಬೇಕು? ಉದ್ಯೋಗ. ಉದ್ಯೋಗ ಸಿಕ್ಕರೆ ತಾನೆ ಅದರಿಂದ ನಮಗೆ ದುಡ್ಡು ಬರೋದು, ಅದರಿಂದ ತಾನೇ ನಾವು ಜೀವನ ಮಾಡಕ್ ಸಾಧ್ಯ ಆಗೋದು, ಸಂಸಾರ ಕಟ್ಕೊಳೋದಾಗ್ಲಿ ಏನಾಗ್ಲಿ ನಿಭಾಯಿಸ್ಕೊಂಡು ಹೋಗೋದು.
ಹಾಂ, ಹೌದು ಹೌದು. ಹಾಂ,
ಮನುಷ್ಯನಿಗೆ ಬೇಕಾಗಿರೋದೇನು? ಉದ್ಯೋಗ. ಉದ್ಯೋಗ ಇದ್ರೇನೆ ಹಸುವು ನೀಂಗೋದು, ಎಲ್ಲರಿಗೂ ಅವಕಾಶಗಳು ಸಿಗೋದು ಕೆಲ್ಸದ್ದು.
ಉದ್ಯೋಗ ಬೇಕು. ಹಾಂ,
ಅದೇ
ಯಾವ ಉದ್ಯೋಗನೇ ಸರ್ಕಾರ ಕೊಟ್ಟಿಲ್ಲ.
ಅದೇ ಇಲ್ಲಿರೋ ನಾಯಕರುಗಳು ಆತರ ನೀವು ಹೇಳ್ದಂಗೆ ದಾಬಸ್ಪೇಟೆ, ತುಮಕೂರು, ನೆಲಮಂಗ್ಲ, ಬೆಂಗಳೂರು ಏನ್ ಡೆವಲಪ್ ಆಗಿದಾವೋ ಆ ತರ ಇಲ್ಲಿರೋ ನಾಯಕರುಗಳು ಆ ತರ ನಾಯಕರ ತರ ಹೋರಾಟ ಮಾಡ್ಬೇಕು, ಸರ್ಕಾರಕ್ಕೆ ಮಂದಟ್ ಮಾಡ್ಬೇಕು, ಸರ್ಕಾರದಿಂದ ಹೋಗಿ ತರ್ಸ್ಬೇಕು, ಆಗ್ಬೇಕು.
ಹಾಂ, ಅವೆಲ್ಲ ಆಗಿದಾವಲ್ಲ ನೋಡ್ರಿ ಹೆಂಗೆ ಮಾಡಿದ್ರು ಒಬ್ಬರು. ಆ ಕಡೆ ಕೊಡೋವೆಲ್ಲ ಈ ಕಡೆ ಹಾಕ್ಬೇಕು, ಈ ಕಡೆ ಹಾಕಿದ್ರೆ ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ.
ಹೌದೌದು ನಿಜ. ಎಲ್ಲ ಆಗಿರೋ ಜಾಗಕ್ಕೆ ಆದ್ರೆ ಏನು ಉಪಯೋಗ ಇಲ್ಲ, ಆಗ್ಲಿಲ್ದ ಜಾಗಕ್ಕೆ ಆದ್ರೆ ಉಪಯೋಗ.
ಹಾಂ ಹಾಂ,
ನಿಜ ಯಜಮಾನ್ರೆ, ನೀವ್ ಹೇಳಿದ್ದು 100ಕ್ಕೆ 100 ಸತ್ಯ ಮಾತು.
ಸರ್ಕಾರ
ನೀವು ಆಗಿನ ಕಾಲದಾಗೆ ಎಲ್ಲಿ ತನಕ ಓದಿದ್ರಿ?
ನಾವು ಆಗಿನ ಕ್ಲಾಸ್ ಮತ್ತು 5ನೇ ಕ್ಲಾಸಲ್ಲಿ ಲಾಸ್ಟ್, ಅಲ್ಲಿಗೆ ಕೊನೆ.
ನೋಡ್ರಿ, 5ನೇ ಕ್ಲಾಸ್.
ಓದ್ಸಕ್ಕೆ ಗೋಳಾಡೋರು ಮನೆಗಳಾಗ, ಏ ಹೊಲ್ದ ಹತ್ರ ಹೋಗ, ಎಮ್ಮೆ ಕಾಯೋ, ಎತ್ತು ಬಿಚ್ಕೊಂಡು ಹೋಗ.
ಅಲ್ಲಲ್ಲ ನಾನೇ ಅಲ್ಲಲ್ಲ ನೋಡ್ರಿ, 5ನೇ ಕ್ಲಾಸ್ ನೀವು ಓದಿದ್ರು ಸಮೇತನು
ಹಾಂ
ವಿದ್ಯಾವಂತರ ತರ ಮಾತಾಡ್ತಾ ಇದ್ದೀರಾ.
ಹಾಂ, 5ನೇ ಕ್ಲಾಸಲ್ಲಿ ಓದಿದ್ದು ನಾವು.
ಅಂದ್ರೆ ಅನುಭವದ ಮುಂದೆ ಏನು ಇಲ್ಲ.
ಹೌದು,
ಅನುಭವ ಅಷ್ಟೇ. ನಿಜವಾಗ್ಲೂ ನಿಮ್ಮ ನೋಡಿದ್ರೆ ಆಗಿನ ಕಾಲದಾಗೆ ನೀವು ಓದಿದಿರ ಅಂತಾನೆ ಇರೋದು.
ಅಷ್ಟೇ, 5ನೇ ಕ್ಲಾಸಿಗೆ ಅವಾಗ ಅಲ್ಲಿ SLCಗೇನೆ ಅಯ್ಯೋ ನನ್ನ ಮಗ SLC ಓದಾನೆ ಅನ್ನೋರು ಅವಾಗ. ಈಗ ಅವನ 15 ನಾಡು ಎಲ್ಲಿಗೆ ಎಲ್ಲಿ ತನಕ ಹೋದ್ರು ಓದಿಗೆ ಬೆಲೆನೇ ಇಲ್ಲ.
ಕೆಲಸನೇ ಇಲ್ಲ.
ಕೆಲಸನೇ ಇಲ್ಲ. ಓದಾಯ್ತು, ಎಲ್ಲಿ ತನಕ ಹೋದ್ರು?
ಓದೆಲ್ಲ ಐತೆ, ಕೆಲಸ ಇಲ್ಲ.
ಓದ್ಸೋದ ಇದಾರೆ.
ಓದ್ಸರ್ ಇದಾರೆ, ಓದರ್ ಇದಾರೆ, ಅದೇ ಕೆಲ್ಸ ಇಲ್ಲ.
ಕೆಲಸ ಕೊಡೋಕೆ ಯಾರಿಲ್ಲ.
ಈಗ 1000 ಜನ, ಫಾರ್ ಎಕ್ಸಾಂಪಲ್, ಈಗ ಯಾವ್ದೋ ಒಂದು ಇಂಜಿನಿಯರ್ ತಾಳ್ರಿ, ಇಂಜಿನಿಯರ್ ವರ್ಷಕ್ಕೆ ಲಕ್ಷಾನ್ಗಟ್ಲೆ ಜನ ಹೊರ ಬರ್ತಾರೆ ಇಂಜಿನಿಯರ್ ಮುಗಿಸ್ಕೊಂಡು. ಅದು ಸಿಗೋದ್ ಮಾತ್ರ ಒಂದ್ 10-20 ಸಾವಿರ ಜನಕ್ಕೆ. ಇನ್ನ 80-90 ಸಾವಿರ ಜನಕ್ಕೆ ಏನು ಇಲ್ಲ.
ಈ ಥರ ಆಗೈತೆ.
ಅದೇ ಇಲ್ಲಿ ಅದೇ ಏನಂದ್ರೆ ಸಾಕಷ್ಟು ಇಲ್ಲಿ ಎಲ್ಲಾ ಕಡೆಗೂ ಇಂಡಸ್ಟ್ರಿಗಳು ಅವಾದ್ರೆ ಡೆವಲಪ್ ಆಗ್ತವೆ. ಅವಾಗ ನಮ್ಮ ಜಿಲ್ಲೆ ಏನಾಗುತ್ತೆ ಅಂದ್ರೆ ಇದು ಎಲ್ಲಾ ತರ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಸಮೇತನು ಅವರಿಗೂ ಸಮೇತನು ಒಳ್ಳೆ ಲಾಭದಾಯಕ ಆಗುತ್ತೆ.
ಹೊರಗಡೆ ಬಂದ್ರು ಅವ್ರಿಗೂ ಕೆಲಸ ಸಿಗುತ್ತೆ, ನಮಗೂ ಸಿಗುತ್ತೆ.
ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟಿಗೂ ಒಳ್ಳೆ ಲಾಭದಾಯಕನೂ ಆಗುತ್ತೆ. ಹೊರಗಿನವ್ರು ಬಂದು ದಿನೇ ದಿನೇ ಇಲ್ಲಿ ಬಂದ್ ಬಂದ್ ನೋಡ್ತಾ ಇರೋದ್ರಿಂದ ಅವರಿಗೂ ಆದಾಯ, ಸರ್ಕಾರಕ್ಕೂ ಹೋಗುತ್ತೆ.
ಪೂರ್ತಿ ನೋಡ್ರಿ ಈಗ ಅಲ್ಲಿ ಅರವಿಂದ ಗಾರ್ಮೆಂಟ್ಸ್.
ಅರವಿಂದ್ ಮಿಲ್ಸ್.
ಮಾರ್ಪಟ್ಟಿ ರೋಡ್ನಲ್ಲಿ.
ಧವಳಗಿರಿ ಬಡಾವಣೆ, ಮಾಳಪ್ಪನಟ್ಟಿ ಹತ್ರ.
ಆ ಮಾಳಪ್ಪನಟ್ಟಿ ಹತ್ರ ಅವೆರಡು ಆಗ್ಯಾವಲ್ಲ. ಮತ್ತೆ ಇದೇ ಪಂಚಾಯತಿ ಸೇರಿದ್ದು ಅದೆಲ್ಲ, ಮಾಳಪ್ಪನಟ್ಟಿ ಅದೆಲ್ಲ.
ಹ್ಮ್ ಹ್ಮ್
ಇಲ್ಲಿ ಗಾಯತ್ರಿ ಭವನ್ ಸರ್ಕಲ್ ಇಂದ ಪೂರ್ತಿ ಇದೇ ಪಂಚಾಯತಿ ಬರ್ತಿದ್ದದು. ರೈಲ್ವೆ ಸ್ಟೇಷನ್ ಇಂದ ಹಿಂಗೋಗಿ ಹೊಳಲ್ಕೆರೆ ರೋಡಿಂದ ಕೋಟೆ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಪಕ್ಕ ಇತ್ತು ಮೊದಲು ಹಳೇದು. ಅಲ್ಲಿಂದ ಮಾಳಪ್ಪನಟ್ಟಿ ಪೂರ್ತಿ ಅಷ್ಟು ನಮ್ಮ ಪಂಚಾಯತಿಗೆ ಬರೋದು. ಗ್ರಾಮ ಪಂಚಾಯತಿ ಇತ್ತು ಇದು.
ಹ್ಮ್ ಹ್ಮ್
ನಮ್ಮ ಗಾರೆಹಟ್ಟಿ, ನಮ್ಮ ಕಬಡ್ಡಿಗಟ್ಟಿ, ಮಾಳಪ್ಪನಟ್ಟಿ, ಇವು ನಾಲ್ಕು ಊರು ಒಂದೇ ಪಂಚಾಯತಿ ಬರ್ತಿತ್ತು. ದುಡ್ಡು ಹಿಂಗೈತೆ ನೋಡ್ರಿ, ಯಾವ ಕೆಲಸ ಇಲ್ಲ ಜನಗಳಿಗೆ. ಈ ಥರ ಸಣ್ಣ ಪುಟ್ಟ ಕೆಲಸ ಅದೇ, ಬಟ್ಟೆ ಅಂಗಡಿ, ಅದು ಇದು, ರೇಷನ್ ಅಂಗಡಿ, ಹಿಂಗೋಗಿ ಜೀವನ ಮಾಡ್ತಾರೆ.
ಅನಿವಾರ್ಯತೆ ಆಗ್ಬಿಟ್ಟಿದೆ. ಯಾಕಂದ್ರೆ ಇಲ್ಲಿ ಏನು ಇಂಡಸ್ಟ್ರಿಗಳು ಅವು ಇವು ಇಲ್ಲದಕ್ಕೆ ಎಲ್ಲ ಪಾಪ ಅವ್ರ ಏನ್ ಮಾಡಕ್ಕಾಗತ್ತೆ ಮತ್ತೆ ಹೊಟ್ಟೆಪಾಡಿಗೋಸ್ಕರ ಅವ್ರ ಇವ್ರ ಅಂಗಡಿಗೆ 5,000, 6,000 ರೂಪಾಯಿಗೆ ದುಡಿಯಕ್ ಹೋಗ್ಬೇಕು, 5-10 ಸಾವಿರ ರೂಪಾಯಿಗೆ.
ಹಿಂಗೆ ಕೊಡ್ತಾರೆ, ಜೀವನ ಮಾಡ್ತಾರೆ.
ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ ಜೀವನ, ಅಂತ ಜೀವನ ಇಲ್ಲಿ ನಡೀತಿದೆ.
ಹಿಂಗಾಗಿ
ಈಗ ಎಷ್ಟಿದೆ ಯಜಮಾನ್ರೆ ಜನಸಂಖ್ಯೆಯಲ್ಲಿ ಕವಡರಟ್ಟಿಯಲ್ಲಿ ಜನಸಂಖ್ಯೆ ಎಷ್ಟು ಮನೆಗಳಿದೆ, ಎಷ್ಟಿದೆ ಈಗ ಜನಸಂಖ್ಯೆ?
ಇಲ್ಲಿ ಜನಸಂಖ್ಯೆ ಮೊನ್ನೆ ವೋಟಿನ ಲಿಸ್ಟ್ ನೋಡಿದಾಗನೇ ಒಂದು 4,000 ಚಿಲ್ಲರೆ ಬಂತಿಲ್ಲಿ. ಇನ್ನು ವೋಟ್ ಇಲ್ದವು ಅವು ಎಲ್ಲ ಜಾಸ್ತಿ ಇದೆ. ಎಲ್ಲ ಒಂದು ನಮ್ಮ ಲಿಂಗಾಯತರು, ಕುರುಬರು ಒಂದು ಸಲ ಒಂದು 10 ಮನೆ, ನಾಯಕರು ಎಲ್ಲ. ಆ ಕಡೆನೂ ಒಂದು 350-400 ಮನೆ ಬರುತ್ತೆ, ಈ ಕಡೆನೂ ಅಷ್ಟೈತೆ. ಇವ್ರು SC ಒಂದೇ, ಇದು ಒಂದು ಜಾಸ್ತಿ ಐತೆ ಇದು. ಅಲ್ಲೆಲ್ಲ ಮಿಕ್ಸ್ ಇದೆ, ಇಲ್ಲಿ ಒಂದೇ ಅವ್ರು ಅಷ್ಟಿದೆ. ಆಮೇಲೆ ಈಗ ಇದನ್ನೆಲ್ಲ ಸೇರಿಸ್ಬಿಟ್ರಲ್ಲ. ಇಲ್ಲಿಂದ ಮಾಳಪ್ಪನಟ್ಟಿ ಧವಳಗಿರಿ ಬಡಾವಣೆಯಿಂದಾನೇ ಇತ್ಲಾಗೆ ಬರ್ತೈತೆ ಕವಡಗಿರಿ.
ಹ್ಮ್ ಹ್ಮ್
ಆ ಕಡೆಯಿಂದ ಕವಳಿ ರೀತಿಯಿಂದ ಪೂರ್ತಿ ಬರ್ತದೆ.
ಇನ್ನು ಸ್ವಲ್ಪ ವರ್ಷ ಹೋದ್ರೆ ಇದು ಗ್ರಾಮ ಪಂಚಾಯತ್ ಇದ್ದವೆಲ್ಲ ವಾರ್ಡ್ಗಳಾಗ್ಬಿಡ್ತವೆ.
ವಾರ್ಡ್ ಆಗಿತ್ತು ಈಗ 35ನೇ ವಾರ್ಡ್ ಇತ್ತು ಮೊದ್ಲೇ.
ಹಾ ಹಾ
4 ಜನ ಕೌನ್ಸಿಲರ್ ಗೆದ್ದು ಹೋದರು.
ಹಾ ಹಾ ಹಾ.
ಈಗ 4ನೇರು ಈಗ ನಡೀತಾ ಐತೆ. ಇನ್ನೇನು ಟೈಮ್ ಆಯ್ತು.
ಇದೇ 35 ಕೊನೆ ವಾರ್ಡ್.
ಮೊದ್ಲೇ 35 ಕೊಟ್ಟಿದ್ರು.
ಹ್ಮ್
ಈಗ 10 ವರ್ಷದಿಂದ 17 ಮಾಡಿದ್ರು.
ಹ್ಮ್ ಹ್ಮ್
17ನೇ ವಾರ್ಡ್ ಮಾಡಿದ್ರು. 17ನೇ ವಾರ್ಡಿದ ಮೇಲೆ ಇಬ್ಬರು ಕೌನ್ಸಿಲರು ಜನರಲ್ ಗೆದ್ದರು.
ಹ್ಮ್ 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 ಹ್ಮ್
ಅದಕ್ಕಿಂತ ಮೊದಲೇ ಸ್ಟಾರ್ಟಿಂಗೇ ಬಂತು, SC ಬಂದಿತ್ತು.
ಹ್ಮ್
ಅವ್ರ ಪೈಕಿ ಒಬ್ಬರು ನೂರರೆಲ್ಲ ಸೇರಿ ಗೆಲ್ಲಿಸಿದ್ರು. ಪಂಚಾಯತಿ ಹೋದ್ಮೇಲೆ 2 ವರ್ಷ ಪಂಚಾಯತರಾದ್ಮೇಲೆ 3 ವರ್ಷ ಅದಾಯಿತು. ನೆಕ್ಸ್ಟು ಅವರಿಗೆ ಬಂತು.
ಹ್ಮ್
SCನೇ ಕೌನ್ಸಿಲರ್ ಇಲ್ಲೇ ಅವರು. ಆ ಟೌನ್ನವ್ರು ಬಂದೆಲ್ಲ ಫೈಟ್ ಮಾಡಿದ್ರು, ಆಗಲಿಲ್ಲ, ಇಲ್ಲೇರಿಗೆ ಕೊಟ್ಟರು. ಈ 4 ಸರಿನೂ ಇಲ್ಲೇರೇ ಆಗಿದ್ದಾರೆ.
ಹ್ಮ್ ಹ್ಮ್
ಜಯಲಕ್ಷ್ಮಿ ಬಡಾವಣೆ ಇಲ್ಲಿಗೆ ಸೇರುತ್ತೆ.
ಹ್ಮ್
ಇಲ್ಲಿ ಆ ರೈಲ್ವೆ ಗೇಟಿಂದ ಈ ರೈಲ್ವೆ ಕ್ವಾರ್ಟರ್ಸ್ಗಳು ಇದಾವಲ್ಲ, ಅಲ್ಲಿಂದ ಈ ವಸ್ತು ಇತ್ತಾಗ ಬರುತ್ತೆ, ಹಿಂಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ಹೋಗಿ ಮಾಳಪ್ಪನಟ್ಟಿ, ಚೋಳಗುಡ್ಡ, ಚೋಳಗುಡ್ಡನ ಇಲ್ಲಿ ಸೇರಿತ್ತು ಪೂರ್ತಿ.
ಹ್ಮ್ ಹ್ಮ್
ಆಮೇಲೆ ಚೋಳಗುಡ್ಡದಿಂದ ಅಕ್ಷನಕಲ್ಲು, ಅಕ್ಷನಕಲ್ಲಿಂದ ಗಾಯತ್ರಿ ಸರ್ಕಲ್ಲು, ಗಾಯತ್ರಿ ಸರ್ಕಲ್ವರೆಗೂ ಪೋಸ್ಟ್ ಆಫೀಸ್ವರೆಗೂ ಬರೋದು.
ಹ್ಮ್
ಬರ್ತಾ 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 ಎಲ್ಲ ನಗರಸಭೆಗೆ ಅದು ಜಾಸ್ತಿ ಇದಾಯ್ತಾ,
ಹ್ಮ್
ಜಾಸ್ತಿ ಇದಾಯ್ತಾ. ಈ ನಗರಸಭೆ ವ್ಯಾಪ್ತಿಗೆ ಹೋದ ಈಗ 20 ವರ್ಷ ಆಯ್ತು ಹೋಗಿ.
ಹ್ಮ್.
ಕಂದಾಯನೂ ಜಾಸ್ತಿ, ನೀರಿನ ಕಂದಾಯನೂ ಜಾಸ್ತಿ, ಖಾಲಿ ಜಾಗದ್ದು ಜಾಸ್ತಿ. ಮನೆಗಳು ನೋಡ್ತಾನೆ, ಕಲ್ಲರ್ ಯಾವುದು, ಸ್ಟೈಲ್ಸ್ ಯಾವುದು, ಬಾಗಿಲು ಯಾವುದು, ಕಿಟಕಿ ಯಾವುದು, ಎಂಥ ಪೇಂಟ್ ಹೊಡೆದು ಅದ್ರ ಮೇಲೆ ಡಿಮ್ಯಾಂಡ್ ಮಾಡಿ ಕಂದಾಯ 10,000 15,000 ಫಿಕ್ಸ್ ಮಾಡ್ತಾರೆ.
ಟೋಟಲ್ ನೀವು ಹೇಳ್ದಂಗೆ ಈ ಸುತ್ತ ಸರೌಂಡಿಂಗ್ ಏನಿದಾವ ಗ್ರಾಮಗಳೆಲ್ಲ ಸೇರಿ ಒಂದ್ 20,000 ಜನಸಂಖ್ಯೆ ಐತೆ.
ಐತೈತಿ ಅಷ್ಟು ಆಗಿದೆ. ಇದಕ್ಕೆ ಬರೋದು ನಗರಸಭೆ ಕಂದಾಯ ವಸ್ತುನು, ಜಯಲಕ್ಷ್ಮಿ ಬಡಾವಣೆ ವಸ್ತು ನಗರಸಭೆಗೆ.
ಹ್ಮ್ ಹ್ಮ್
ಈಗ ಹಿಂದ್ಗಡೆ ಲೆವೆಟ್ ಮಾಡ್ತಾರೆ ತಿಪ್ಪರೇಟಿ ಕೆಲವಾರು ಬಿಲ್ಡಿಂಗ್ಗಳು ಆಗಿದಾವಲ್ಲಿ, ಅಷ್ಟು ನಗರಸಭೆ ಕಂದಾಯಕ್ಕೆ ರಿಜಿಸ್ಟ್ರೇಷನ್ ಆಗಿರೋದು.
ಹ್ಮ್ ಹ್ಮ್. ಇದು ಇಷ್ಟೊಂದೆಲ್ಲ ನೀವು ಮಾಹಿತಿ ನಮಗೆ ತಿಳಿಸ್ಕೊಟ್ಟಿರೋದ್ರಿಂದ ನಮಗೆ ತುಂಬಾನೇ ಅನುಕೂಲ ಆಯ್ತು.
ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಟ್ರಿ. ಹಾಂ, ನಾನು.
ನಾವು.